ಫೈನ್ ಲೆಗ್ಗು ಸ್ಕ್ವೇರ್ ಲೆಗ್ಗು ಹಿಂದೆ ಇದ್ದಾರೆ, ಮಿಡ್ ವಿಕೆಟ್ ಮುಂದೆ ಇದೆ. ಹಾಗಾಗಿ ಮುಂದೆ ಇರೋ ಫೀಲ್ಡರ್ ತಲೆ ಮೇಲೆ ಹೊಡಿತೀನಿ ನಾನು ಅಂತ ಡಿಸೈಡ್ ಮಾಡಿದ್ದಾರೆ. ಜನರಲಿ
ಅಮ್ಮ ದನಿ ಮೊಬೈಲ್ ನೋಡ್ತಾವಳ.
ಪೊಸಿಷನ್ ಅವರ ಫೇವರೇಟ್ ಪೊಸಿಷನ್ ಅಲ್ಲಿ ಬಂದಿರೋದು.
ಹಲೋ ಅಗಸ್ತ್ಯ, ಮೇರೆ ಮೇರೆ ಜಾನಿ ಪಾಪ. Hi hi, hello madam, hello. Hello. ಇದು ತುಂಬ ಜೋರಾಗಿ ಕಾಣಿಸುತ್ತೆ. ರಾತ್ರಿ ರಾತ್ರಿ ಗುಮ್ಮ ಬರುತ್ತೆ. ಮನೆ ಆಚೋಣ ಈಗ.
ಚಿಚ್ಚಿ ಹಾಕಲ್ಲ ಇವತ್ತು.
ಚಿಚ್ಚಿ ಬೇಕಾ? ಬಿಸಿ ಬಿಸಿ ಇದೆಯಾ?
ಏನೋ ತಿಂಡಿ ತಿಂದಿಲ್ಲ.
ವಾರ.
ಸೋಮವಾರ. ಶೀತ ಆಗ್ಲಿ ಇವತ್ತು, ಯಾರು ಸೊರ ಸೊರ ಅನ್ಲಿ. ಅರ್ಥ ಆ ಕಡೆಯಿಂದ ಬಾ, ಸ್ನಾನ ಮಾಡಿಸ್ತೀನಿ. ಹಂಗ್ ಆ ಕಡೆಯಿಂದ ಬಾ, ಅಲ್ಲಿಂದ ಬಾ, ಹಂಗ್ ಬಾ, ನಾನೇ ಬಿಚ್ತೀನಿ ಅಲ್ಲಿ. ಅಳ್ತಾ ಇದ್ದಾಳೆ ದನಿ. ಅರ್ಥ ತಿನ್ನಿ.
ಒಳಗೆಲ್ಲ ಫುಲ್ಲು ಎಂತ ಸೆಂಟು ಅಂದ್ರೆ
ಮೊದಲನೆಯಿಂದ ಫಸ್ಟ್ ತಿಂತಾ ಇರೋದು.
ಫಸ್ಟ್ ನಾವು ಹೇಳಪ್ಪ ಫಸ್ಟ್.
ಇದು ಮೈಲಾರಿ ಮನೆ ಹಲಸಿನಕಾಯಿ.
ಮೈಲಾರಿ ನಮ್ಮ
ಸೂಪರ್ ಆಗಿದೆ. ಎಲ್ಲರೂ ತಿನ್ನಿ, ಎಂಜಾಯ್ ಮಾಡಿ.
ಎಂಜಾಯ್ ಮಾಡಿ.
ನೋಡಿ, ಗಾನ ಸೋರ ಕರ್ಣ ಹರಿ ಎಂಬುವರು ಕುಯ್ತಾ ಇದ್ದಾರೆ.
ಹರಿತಾ ಇದ್ದಾರೆ.
ಆಲ್ರೆಡಿ ಇವತ್ತು ಟ್ಯೂಸ್ಡೇ, ನಾವೆಲ್ಲ ಹೊರಡಬೇಕು. ಎಲ್ಲ ನಿದ್ದೆ ಮಾಡ್ತಾ ಇದ್ದಾರೆ ಪಾಪ ಚೆನ್ನಾಗಿ. ಈಗೆಲ್ಲ ಮುಗಿಸ್ಕೊಂಡು ಎಲ್ಲ ಕ್ಲೀನ್ ಮಾಡಿಟ್ಟು ಇಲ್ಲಿಂದ ಹೊರಡಬೇಕು. ಕಾಫಿ ಕುಡಿಯೋಣ ಅಂತ ಹೇಳಿ ಇವಾಗ ತಾನೇ ಎದ್ದಿದ್ದೀವಿ. ಕಾಫಿ ಎಲ್ಲ ರೆಡಿಯಾಗಿದೆ. ಹರೀಶ್ ಕೂಡ ಕಾರೆಲ್ಲ ವಾಶ್ ಮಾಡಿ ರೆಡಿ ಮಾಡ್ತಾ ಇದ್ದಾರೆ ಹೊರಡೋಕ್ಕೆ ಅಂತ. ಹೊರಡೋದೇ ಲೇಟಾಗಿ ಹೋಗ್ಬಿಡುತ್ತೆ ನಮಗೆ ಇವಾಗ, ಎಲ್ಲ ಕ್ಲೀನ್ ಮಾಡೋಕ್ಕೆ ಟೈಮ್ ಆಗುತ್ತೆ. ಎಲ್ಲ ಕ್ಲೀನ್ ಮಾಡಿ ಇವಾಗ ಹೊರಟ್ವಿ. ಇಲ್ಲಿಂದ ಚಿಕ್ಕಮಂಗ್ಳೂರಿಗೆ ಹೋಗ್ತಾ ಇದ್ದೀವಿ ಮೂಡಿಗೆರೆ ತೋಟದಿಂದ. ಇದು ಆ್ಯಕ್ಚುಲಿ ಬಂದು ಮೂಡಿಗೆರೆ ಅಲ್ಲ, ಇದು ಜನ್ನಾಪುರ ಅಂತ ಹೇಳಿ.
ಇಲ್ಲಿಂದ ನಾವು ಚಿಕ್ಕಮಂಗ್ಳೂರಿಗೆ ಹೋಗಬೇಕು. ಚಿಕ್ಕಮಗಳೂರು ಬಂದು ಈಗ ಚಿಕ್ಕಮಂಗ್ಳೂರಿಗೆ ಹೋಗಿ ಚಿಕ್ಕಮಂಗ್ಳೂರಲ್ಲಿ ಅವ್ರದ್ದು ಬರ್ತಡೇ ಇದೆ ಸವಿತಕ್ಕ ಅವ್ರದ್ದು. ಸವಿತಕ್ಕ ಬರ್ಡೇ ಸೆಲೆಬ್ರೇಟ್ ಮಾಡಿಕೊಂಡು ಅಲ್ಲಿಂದ ಊರಿಗೆ ಹೋಗಬೇಕು. ಊರಲ್ಲೂ ಕೂಡ ಹಬ್ಬ ಇದೆ, ಅಲ್ಲಿಗೆ ಹೋಗಿ ಊರಲ್ಲಿ ಹಬ್ಬ ಸೆಲೆಬ್ರೇಟ್ ಮಾಡಿಕೊಂಡು ನಾನು ಹಾಸನಲ್ಲಿ ಒಂದು ವೀಕ್ ಇರೋಣ, ಸ್ಟೇ ಆಗೋಣ ಅಂತ ಹೋಗ್ತಾ ಇದ್ದೀನಿ. ಅದ್ರದ್ದು ವ್ಲಾಗು ಕೂಡ ನೆಕ್ಸ್ಟ್ ಬರುತ್ತೆ. ನಾನು ಅಮ್ಮನ ಮನೇಲೂ ಇದು ಕೂಡ ತುಂಬ ಮನ್ಸಾಗೋಯ್ತು. ಮಕ್ಳಿಗೆ ರಜಾ ಇದೆಯಲ್ಲ, ಹಾಗಾಗಿ ಮಕ್ಕಳು ನಾವೆಲ್ಲ ಸ್ಟೇ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಬನ್ನಿ, ಅದನ್ನು ನಿಮಗೆ ವಿಡಿಯೋ ತೋರಿಸ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ.
ಬಂದಿದ್ರು ನಮ್ಮ ಅಲ್ಲಿ ಬಂದು ಸುಮಾರು ಹೊತ್ತು ಕೂತಿದ್ರು, 9 ಗಂಟೆ ತನಕ ಅಲ್ಲ?
ಅಲ್ಲೇ ಇದ್ರಲ್ಲ.
ಒಂದು ರೊಟ್ಟಿನೂ ಕೆಲ್ಸದ ಗಂಟು ತಿನ್ಕೊಂಡು.
ಚಿಕ್ಕಮಂಗ್ಳೂರಿಗೆಲ್ಲ ರೀಚ್ ಆದ್ವಿ. ಅಲ್ಲಿ ಗಾಡಿ ಇತ್ತು, ಸರಿ ಸ್ವಲ್ಪ ಟಚ್ ಬಿಟ್ಟೋಗಿತ್ತು. ಸರಿ ಓಕೆ ಟ್ರೈ ಮಾಡೋಣ ಅಂತ ಹೇಳಿ ಗಾಡಿ ತಗೊಂಡು ರೈಡ್ ಮಾಡ್ತಾ ಇದ್ದೀನಿ. ಏನಿಲ್ಲ, ಆರಾಮಾಗಿ ನಾನು ಕೂಡ ರೈಡ್ ಮಾಡ್ತೀನಿ. ಬಟ್ ನಾ ಹಸ್ಬೆಂಡಿಗೆ ಒಂದು ಸ್ವಲ್ಪ ಭಯ, ಹರೀಶ್ಗೆ, ಎಲ್ಲಿ ದಬಾಕ್ಬಿಡ್ತೀನಿ, ಎಲ್ಲರೂ ಗುದ್ದಿಸ್ಬಿಡ್ತೀನಿ ಅಂತ. ಹಾಗಾಗಿ ಇವಾಗ ಒಂದು ಸ್ವಲ್ಪ ಮತ್ತೆ ಓಡಿಸ್ದಂಗೆ ಆಯಿತು. ನಾನು ಆಶಾ ಎಲ್ಲ ಓಡಿಸಿದ್ವಿ. ಮತ್ತು ಮಕ್ಕಳಿಗೂ ಕೂಡ ಪ್ರಕಾಶಣ್ಣ ಎಲ್ಲರಿಗೂ ಕೂಡ ಅವ್ರಿಗೂ ಕೂಡ ಕಲಿಸಿದ್ರು. ಬಟ್ ನಮ್ಮ ಸಣ್ಣ ಅಷ್ಟೇ, ಇನ್ನೊಂದು 2 to 3 times ಓಡಿಸಿದ್ರೆ ನೀಟಾಗಿ ಕಲಿತಾಳೆ ಅಂತ ಹೇಳ್ತಾಯಿದ್ರು. ಅವಳಿಗೂ ಕೂಡ ಟ್ರೈನಿಂಗ್ ಕೊಡಬೇಕು. ನಾನೇ ತೊಗೊಂಡು ಓಡಿಸಲ್ಲ, ಭಯ ಪಡ್ಕೋತೀನಿ. ನನ್ನ ಮಗಳಿಗಾದರೂ ಧೈರ್ಯವಾಗಿ ಕಲಿಸ್ಬೇಕು.
ಕೈ ಬಿಡ್ತಾಳೆ, ಹೆಂಗ್ ಬೀಳ್ತಾರೆ ನೋಡು.
ಇನ್ನೊಂದು ಸತಿ ಬಂದಾಗ ಬೆಟ್ಟಕ್ಕೆ ಹೋಗೋಣ.
ನೆಕ್ಸ್ಟ್ ಬೆಟ್ಟಕ್ಕೆ ಹೋಗ್ತೀನಿ. ಹಾ, ಹೌದಾ? ಹೌದಾ?
ಏನು?
ಕ್ಯಾಂಪಿಂಗ್ ಮಾಡ್ತೀವಲ್ಲ ಲಾಸ್ಟ್.
ನಾನು
ಬಂದಲ್ಲ ಅಲ್ಲೇ. Hi, bye, see you, good bye, bye bye. I am a ಬಣ್ಣ, I am.
ಏ, ಈ ಕಡೆ ಬನ್ರ, ಈ ಕಡೆ ಬನ್ರ, ಏ, ಈ ಕಡೆ ಬನ್ರ.
I am a ಬಣ್ಣ.
ಒಂದು ರೌಂಡ್ ಊಟ ಮಾಡಿ ಚೆನ್ನಾಗಿ ರೆಸ್ಟ್ ತೊಗೊಂಡ್ರು ಇವರಂತೂ. ಒಂದು ಹಾಫ್ ಆನ್ ಅವರ್ ಮಲಗಿದ್ರು ಚೆನ್ನಾಗಿ. ಅದಾದಮೇಲೆ ಅಲ್ಲಿಂದ ನಾವೆಲ್ಲ ಹೊರಟ್ವಿ. ಇದು ಒಂದು ಇವತ್ತಿನ ವ್ಲಾಗ್ ಆಗಿತ್ತು. ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ.